ನಾನು ಕಣ್ರಪ್ಪ ಕವಿತಾ. ಆ, ಕ್ಷಮಿಸ್ರಿ, ಫಸ್ಟಿಗೆ ಕ್ಷಮೆ ಕೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇಷ್ಟು ದಿನ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಆ, ಕಾರಣ ತುಂಬ ಕಾರಣಗಳಿದ್ದಾವೆ. ಆ, ಏನಂತಂದರೆ ಯುಗಾದಿ ಹಬ್ಬಕ್ಕೆ ಊರಿಗೆ ಹೋಗಬೇಕಾಯಿತು. ಅಲ್ಲಿಂದ ಬರೋದು ಸ್ವಲ್ಪ ತಡವಾಯಿತು. ಆ ಮಧ್ಯದಲ್ಲಿ ಫೋನು ಕೂಡ ಬಿದ್ದು ಒಡೆದೋಯ್ತು. ಬಿದ್ದು ಒಡೆದೋಗಿ ಎರಡು ಭಾಗ ಆಗಿತ್ತು. ಸೊ ಹಂಗಾಗಿ ಫೋನು ಕೂಡ ಸರಿ ಮಾಡಿಸಿರಲಿಲ್ಲ ಒಂದು ನಾಲ್ಕೈದು ದಿನ. ನಿಮಗೆ ಗೊತ್ತಿರುತ್ತಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತಂದರೆ ಸ್ವಲ್ಪ ದುಡ್ಡು ಕಾಸಿಗೆಲ್ಲ ತೊಂದರೆ ಇರುತ್ತೆ. ಹಂಗಾಗಿ ಒಂದು ನಾಲ್ಕು ದಿನ ಲೇಟ್ ಆಯಿತು. ಆನಂತರ ಮತ್ತೆ ಊರಿಗೆ ಬಂದ್ವಿ, ಬೆಂಗಳೂರಿಗೆ ಬಂದ್ವಿ. ಸೊ ಮತ್ತೆ ಊರಿಗೆ ಹೋಗ್ಬೇಕಾಯ್ತು. ಒಂದು ಸಾವಾಗಿತ್ತು ಮನೇಲಿ. ಹಂಗಾಗಿ ಆ ಕಾರ್ಯ ಎಲ್ಲ ಮುಗಿಸಿ ಮತ್ತೆ ಮ್, ಬಂದು ವಿಡಿಯೋ ಮಾಡೋ ಸ್ಥಿತಿಲಿ ನಾನು ಇರಲಿಲ್ಲ. ಸ್ವಲ್ಪ ಬೇಜಾರಾಗಿತ್ತು. ಸೊ ಹಾಗಾಗಿ ನಾನು ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತೀನಿ. ಆ, ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಆ, ದಯವಿಟ್ಟು ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ಹೀಗೆ ಇರಲಿ. ಸರಿ, ಆ, ಈಗ ವಿಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ ನೋಡಿ. ಆ, ಮ್, ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.